ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai Kutumbada ಎಲ್ಲ sai ಭಕ್ತರಿಗೆ ನಮಸ್ಕಾರ. sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ babaಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ sai ಅಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಷ್ಟಗಳು ನೋಡಿ ಅಳಬೇಡಿ ಮಗು, ಈ ಶುಭವಾರ್ತೆ ಕೇಳಿ ನಿನಗೋಸ್ಕರ ಮಾತ್ರ ಇದು, ತಕ್ಷಣ ಪ್ರಯತ್ನ ಮಾಡಿ ಅಂತ sai ಅಪ್ಪ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೋಸ್ಕರ ತಂದಿದ್ದಾರೆ. ಇವತ್ತು ಈ ಶುಭವಾರ್ತೆ ಯಾರ್ಯಾರು ಕೇಳ್ತೀರೋ ಅವರ ಜೀವನದಲ್ಲಿ ಕಷ್ಟಗಳು ಏನಾದ್ರೂ ಇದ್ರೆ ಈ ಪರಿಹಾರ ಮೂಲಕ ನೀವು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೋಬೋದು. ಪ್ರತಿ ಮನೆಯಲ್ಲಿ ಸಮಸ್ಯೆಗಳನ್ನೋದು ಒಂದಲ್ಲ ಎರಡಲ್ಲ, ಎಲ್ಲರ ಮನೆಯಲ್ಲಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದು ಏನಕ್ಕೆ ಬರುತ್ತೆ ಏನಕ್ಕೆ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸಂತೋಷ ಕಾಲ ಅನ್ನೋದು ಜಾಸ್ತಿ ದಿನಗಳು ಇರಲ್ಲ. ಅದೇ ಕಷ್ಟಗಳ ಕಾಲ ಅನ್ನೋದು ನಮ್ಗೆ ಹೆಚ್ಚಾಗಿ ತುಂಬಾ ದಿನಗಳಿಂದ ಈ ಕಷ್ಟನ ಅನುಭವಿಸ್ತಾ ಇದ್ದೀನಿ ಅನ್ನೋ ಮಟ್ಟಿಗೆ ನಾವು ಹೋಗ್ತೀವಿ. ಆದ್ರೆ ಆ ಕಷ್ಟಗಳು ನಾವು ಯಾವ ತರ ಥಿಂಕ್ ಮಾಡ್ತೀವೋ ಅದೇ ತರ ನಮ್ಮ ಕಷ್ಟಗಳು ಕೂಡ ಕಾಣಿಸುತ್ತೆ. ಬಟ್ ಅದೆಲ್ಲ ನಾವು ಯಾವ ತರ ಪರಿಹಾರ ಮಾಡ್ಕೋಬೇಕು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ನಾಳೆ ಶನಿವಾರ ಎಲ್ಲರೂ ಮಿಸ್ ಮಾಡದೆ ಈ ಚಿಕ್ಕ ಪರಿಹಾರವನ್ನು ಬೆಳಿಗ್ಗೆ ಎದ್ದಿದ ತಕ್ಷಣ ನೀವು ಸಾಯಿಯಪ್ಪ ಮುಂದೆ ಮಾಡ್ಬೋದು. ನಿಮ್ಮ ಇಷ್ಟ ದೈವ ಯಾರಿರ್ತಾರೋ ಅವರ ಹೆಸರನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಅವರ ಜಪ ಅಂದ್ರೆ ಆ ದೇವ್ರ ಜಪ ನೀವು ನಾಮಸ್ಮರಣೆ ಮಾಡ್ಕೊಂತ ನಾಳೆ ಪೂಜೆ ಮಾಡಿದ್ರೆ ನಿಮ್ಗೆ ಏನಾದ್ರೂ ತೊಂದರೆಗಳಿದ್ರೆ, ಕಷ್ಟಗಳು, ಸಮಸ್ಯೆಗಳು, ಆರ್ಥಿಕವಾಗಿ ಏನಾದ್ರೂ ತೊಂದರೆ ಇದ್ರೂ ಕೂಡ, ಅಥವಾ ಮಕ್ಕಳಾಗ್ಬೇಕು ಅಂತ ಯೋಚನೆ ಇದ್ರೆ, ಅಥವಾ ಮದ್ವೆ ಮಾಡ್ಬೇಕು, ನನ್ನ ಮಕ್ಕಳಿಗೆ ಮದ್ವೆ ಆಗ್ತಾ ಇಲ್ಲ, ತುಂಬಾ ವರ್ಷದಿಂದ ನೋಡ್ತಾ ಇದ್ದೀವಿ, ಆದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ, ಎಷ್ಟೊಂದು ಎಲ್ಲರೂ ಹೇಳಿರೋ ಪರಿಹಾರಗಳೆಲ್ಲ ಕೂಡ ನಾವು ಮಾಡ್ತಾನೆ ಇದ್ದೀವಿ, ಏನೂ ಪ್ರಯೋಜನನೇ ಸಿಗ್ತಾ ಇಲ್ಲ ಅನ್ನೋರು ನಾಳೆ ತಪ್ಪದೆ ಮಾಡೋ ಅಂಥದ್ದು ಈ ಪರಿಹಾರ. ಈ ಪರಿಹಾರ ನಮ್ಮ ಮುಂದಕ್ಕೆ ಬಂದಿದೆ ಅಂದ್ರೆ ನಿಜ ನಮ್ಮ ಅದೃಷ್ಟ ಅಂತ ಹೇಳ್ಬೇಕು. ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ ನಂಬಿಕೆ ಅನ್ನೋದಿರ್ಬೇಕು, ಆ ದೈವಾನುಗ್ರಹ ಇರ್ಬೇಕು. ಅವ್ರ ಮೇಲೆ ನಂಬಿಕೆ ಇದ್ರೆ ಖಂಡಿತ ನಮ್ಗೆ ಏನೇ ತೊಂದರೆಗಳು ಬಂದ್ರೂ ಕೂಡ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಹಂಗಾಗಿ ತಪ್ಪದೆ ನಾಳೆ ನಂಬಿಕೆಯಿಂದ ಪ್ರಯತ್ನ ಮಾಡಿ, ಶ್ರದ್ಧೆ ಸಬೂರಿಯಿಂದ ಪ್ರಯತ್ನ ಮಾಡಿ, ತಪ್ಪದೆ sai ಆಶೀರ್ವಾದ ಸಿಗುತ್ತೆ. ಮೊದಲು ನಾಳೆ ನೀವೇನ್ ಮಾಡ್ಬೇಕು ಅಂದ್ರೆ ತಲೆ ಸ್ನಾನ ಮಾಡ್ಬಿಟ್ಟು ಬೆಳಿಗ್ಗೆ ನಿಮ್ಮ ಪೂಜೆ ಮನೆ ನಾರ್ಮಲ್ ಆಗಿ ನೀವು ಯಾವ ತರ ಪೂಜೆ ಮಾಡ್ಕೊಂತೀರೋ ಅದೇ ತರ ಶುದ್ಧವಾಗಿ ಕ್ಲೀನ್ ಮಾಡ್ಕೊಂಡು ಆ ಪೂಜೆ ಮನೆ ಎಲ್ಲ, ಆ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಬೋದು. ಆ ಪೂಜೆ ಮಾಡೋವಾಗ ಮೊದಲು ನೀವೇನ್ ಮಾಡ್ಬೇಕು ಅಂದ್ರೆ ಎಲ್ಲ ಅಲಂಕರಣೆ ಮಾಡಿದ ನಂತರ ಸಾಯಿಯಪ್ಪಗೆ ಫಸ್ಟ್ ಧೂಪ ಕೊಡ್ಬೇಕು. ಧೂಪ ಕೊಟ್ಟಿದ ನಂತರ ನೀವು ದೀಪ ಹಚ್ಬೇಕು. ದೀಪ ಹಚ್ಚುವಾಗ ಮೊದಲು ವಿಳೆದೆಲೆ ಇರುತ್ತೆ. ಆ ವಿಳೆದೆಲೆ ತಗೊಂಡು ಶುದ್ಧವಾಗಿ ಒಂದು ವಿಳೆದೆಲೆ ತಗೊಳ್ಳಿ, ಶುದ್ಧವಾಗಿ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಗಂಧದಿಂದ ಓಂ ಅಂತ ಬರಿಬೇಕು. ಓಂ ಅಂತ ಬರೆದ್ಬಿಟ್ಟು ಕೆಳಗಡೆ ಶ್ರೀ ಅಂತ ಬರಿಬೇಕು. ಶ್ರೀ ಅಂತ ಬರೆದು ನೀವು ಅಲ್ಲಿ ಸ್ವಲ್ಪ ಅಕ್ಷತೆ ಕಾಳು, ಆಮೇಲೆ ಸ್ವಲ್ಪ ಕುಂಕುಮ ಹಾಕಿ ಅದನ್ನ ಅಲ್ಲಿ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಅದ್ರ ಮೇಲೆ 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನನ್ನ ಇಡಬೇಕು. ಈ ತರ ಇಟ್ಟಿದ ನಂತರ ಸಾಯಿಯಪ್ಪಗೆ ಇನ್ನೊಂದು ವಿಳೆದೆಲೆಯಿಂದ ಅದು ಚೆನ್ನಾಗಿ ಒರೆಸ್ಬಿಟ್ಟು ಅದರಲ್ಲಿ ನೀವೇನಾದ್ರೂ ಪ್ರಸಾದ ಮಾಡಿದ್ರೆ ನಾಳೆಗೆ ಆ ಪ್ರಸಾದನ ಆ ವಿಳೆದೆಲೆಯಲ್ಲಿ ಕೊಡಬೇಕು. ಇನ್ನು ನಾವು ಏನೂ ಪ್ರಸಾದ ಮಾಡಿಲ್ಲ ಇವತ್ತು ಸಾಯಿಯಪ್ಪಗೆ ಅಲ್ಲ, ಯಾವ ದೇವ್ರಿಗೂ ಪ್ರಸಾದ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ ಅನ್ನೋರು ಮೊದಲು ನೀವೇನು ಮಾಡ್ತೀರಂದ್ರೆ ಸ್ವಲ್ಪ ನೀರು, ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ತಂದು ಆ ದೇವ್ರ ಮನೆಯಲ್ಲಿ ಇಡಬೇಕು. ಆ ವಿಳೆದೆಲೆಯಲ್ಲಿ ಸಕ್ಕರೆ ಸ್ವಲ್ಪ ಹಾಕಿ ದೇವ್ರ ಮುಂದೆ ಇಡಬೇಕು, ಅಥವಾ ಬೆಲ್ಲ ಇದ್ರೆ ಬೆಲ್ಲ ಹಾಕ್ಬಿಟ್ಟು ದೇವ್ರ ಮುಂದೆ ಇಡಬೇಕು. ಅಂದ್ರೆ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನೀವು ಓಂ ಶ್ರೀ ಅಂತ ಬರ್ದಿರೋ ಅಂತ ಎಲೆ, ಆಮೇಲೆ ಒಂದು ಕಾಯಿನ್ ಇಟ್ಟಿರ್ತೀರಲ್ಲ, ಅದ್ರ ಪಕ್ಕದಲ್ಲೇ ಈ ಎಲೆ ಕೂಡ ನೀವು ಇಡ್ಬೋದು. ಯಾಕಂದ್ರೆ ಪ್ರಸಾದ ಅನ್ನೋದು ಅತಿ ಮುಖ್ಯ. ನೀವು ಧೂಪ ದೀಪ ನೈವೇದ್ಯ ಅನ್ನೋದು ಯಾವ ತರ ಕೊಡ್ತೀರೋ, ಅಂದ್ರೆ ನೀವು ಪ್ರೀತಿಯಿಂದ ಏನೇ ಕೊಟ್ಟರು ಕೂಡ ಆ ದೇವರು ಖಂಡಿತ ಸ್ವೀಕರಿಸುತ್ತಾರೆ. ಹಂಗಾಗಿ ಪ್ರತಿಯೊಬ್ಬರು ಕೂಡ ತುಂಬ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಾವು ಇಷ್ಟೆಲ್ಲ ಮಾಡಬೇಕಾ ಅಂತ ನೀವು ಯೋಚನೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ತಗೊಂಡು ನೀವು ನಾರ್ಮಲ್ ಆಗಿ ಪೂಜೆ ಮಾಡಿ. ಇದೊಂದು ಅತಿ ಮುಖ್ಯವಾಗಿ ಒಂದು ವಿಳೆದೆಲೆಯಲ್ಲಿ ಓಂ ಶ್ರೀ ಅಂತ ಬರೆದ್ಬಿಟ್ಟು 1 ರೂಪಾಯಿ ಕಾಯಿನನ್ನ ಇಟ್ಬಿಟ್ಟು ನೀವು ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ನಿಮ್ಮ ತೊಂದರೆಗಳೇನಾದರೂ ಇದ್ರೆ, ನಿಮ್ಮ ಸಮಸ್ಯೆಗಳೇನಾದರೂ ಇದ್ರೆ, ಅಥವಾ ಇನ್ನೇನಾದರೂ ಪ್ರಾಬ್ಲಮ್ಸ್ ಇದ್ರೆ, ಗಂಡ ಹೆಂಡತಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ, ಈ ಥರ ನಿಮ್ಮ ಪ್ರಾಬ್ಲಮ್ಸ್ ಏನಾದರೂ ಇರಲಿ, ಅದೆಲ್ಲ ಕೂಡ ನೀವು ಸಾಯಿಯಪ್ಪ ಮುಂದೆ ಹಂಚ್ಕೋಬೋದು. ಅಥವಾ ನಿಮ್ಮ ಇಷ್ಟ ದೈವ ಯಾರಿರ್ತಾರೋ ನಾರಾಯಣಪ್ಪ ಮುಂದೆ ಹೇಳ್ಕೋಬೋದು, ಅಥವಾ ವಿಷ್ಣು ಮುಂದೆ ಹೇಳ್ಕೋಬೋದು. ಈ ಥರ ನಿಮ್ಮ ಇಷ್ಟ. ಈ ಥರ ವಿಳೆದೆಲೆಯಲ್ಲಿ ಬರೆದಿದ ನಂತರ ನಿಮ್ಮ ದೇವರು ಯಾರಿರ್ತಾರೋ, ನಿಮ್ಮ ಮನೆ ದೇವರಿದ್ರೂ ಕೂಡ ನಡೆಯುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರುವಂಥ ನೋವು, ಸಂಕಟ ಅದು ಸಾಯಿಯಪ್ಪ ಮುಂದೆ ಹೇಳ್ಕೋಬೋದು. ಈ ಥರ ನೀವು ಮಾಡಿದ ನಂತರ ಆ 1 ರೂಪಾಯಿ ಕಾಯನ್ನು ಅಥವಾ 2 ರೂಪಾಯಿ ಕಾಯನ್ನು ಆ ಎಲೆ ಇಟ್ಟಿರ್ತೀರಲ್ಲ, ಅದನ್ನ ಹಂಗೆ ಇಟ್ಟಿರ್ಬೇಕು, ದೇವ್ರ ಮುಂದೆನೇ ಇಡಬೇಕು. ಅದು ಯಾವಾಗ ಫುಲ್ಲಾಗಿ ಡ್ರೈ ಆಗಿ ಆ ಎಲೆ ಅನ್ನೋದು ಶಿಂಕ್ ಆಗುತ್ತೋ ಆ ಸಮಯದಲ್ಲಿ ಆ 1 ರೂಪಾಯಿ ಕಾಯಿನನ್ನ ಸಪ್ರೇಟಾಗಿ ತೆಗೆದು ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಆ ಎಲೆನ ನೀವು ತುಳಸಿ ಗಿಡದಲ್ಲಿ ಹಾಕ್ಬೋದು. ಆ ಮಣ್ಣು ಸ್ವಲ್ಪ ತೆಗೆದು ಆ ತುಳಸಿ ಗಿಡದಲ್ಲೇ ನೀವು ಬಚ್ಚಿಡ್ಬೋದು, ಅಥವಾ ನೀವು ನೀರಲ್ಲಿ ಹಾಕ್ಬೋದು. ಈ ಥರ ಪ್ರಯತ್ನ ಮಾಡಿ. ಆ 1 ರೂಪಾಯಿ 2 ರೂಪಾಯಿ ನೀವು ಕಾಯಿನ ಇಟ್ಟಿರ್ತೀರಲ್ಲ, ಅದನ್ನ ಮಾತ್ರ baba ಪಾದಗಳ ಮುಂದೆ ಇಟ್ಟು ನಿಮ್ಮ ಸಂಕಲ್ಪ ನೆರವೇರೋ ತನಕ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ಆಮೇಲೆ ನೀವು ಅದನ್ನ ನೀವು ನಿಮ್ಮ ಜೇಬಲ್ಲಿ ಇಟ್ಕೋಬೋದು ಅಥವಾ ನಿಮ್ಮ ಪಾಕೆಟಲ್ಲಿ ಇಟ್ಕೋಬೋದು.
ಅಥವಾ ನಿಮ್ಗೆ ಏನಾದ್ರೂ ತೊಂದರೆಗಳು ಬಂದ್ರೆ ಆ ಕಾಯಿನ ಕೈಗೆ ತಗೊಂಡು ಸಾಯಿಯಪ್ಪನೇ ನೆನಪು ಮಾಡ್ಕೊಂಡ್ರೆ ಸಾಕು, ಸಾಯಿಯಪ್ಪ ಪಕ್ಕದಲ್ಲೇ ಕೂತ್ಕೊಂತಾರೆ ಬಂದು. ಆ ಸಮಯದಲ್ಲಿ ನಿಮ್ಗೆ ಏನೇ ತೊಂದರೆಗಳು ಬಂದ್ರೂ ಕೂಡ ಅತಿ ಸುಲಭವಾಗಿ ನಿಮ್ಮ ಪ್ರಾಬ್ಲಮ್ಸ್ ಅನ್ನೋದು ಸಾಲ್ವ್ ಆಗುತ್ತೆ. ಮತ್ತೆ ಈ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ತಪ್ಪದೆ ನಾಳೆ ಇದೊಂದು ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಿ. ನಮ್ಗೆ ಏನು ಅಷ್ಟು ಕಷ್ಟ ಅಲ್ಲ, ನಮ್ಮ ಮನೆಯಲ್ಲಿ ನೀವು ನಾರ್ಮಲ್ ಆಗಿ ಪೂಜೆ ಮಾಡೋ ಅಂಥದ್ದು ಇದು. ತಪ್ಪದೆ ಪ್ರಯತ್ನ ಮಾಡಿ. ನಿಮ್ಗೆ ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಗತ್ತೆ, ನಿಮ್ಮ ತೊಂದರೆಗಳು ಕೂಡ ದೂರ ಆಗುತ್ತೆ. ಸಾಯಿಯಪ್ಪ ಮೇಲೆ ನಂಬಿಕೆ ಇಟ್ಕೊಂಡು ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ವಿಡಿಯೋ ಮೂಲಕ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.